ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪ್ರಸನ್ನ ಬೇರೆ ಯಾರೂ ಅಲ್ಲ, ಅರುಂಧತಿಯ ತಮ್ಮ ಅಂತಕ್ಕಂಥ ಸತ್ಯ ಇಲ್ಲಿ ಬಠ ಬಯಲಾಗುವ ಸಾಧ್ಯತೆ ಇದೆ. ಹಾಗಿದ್ರೆ ಕಾರಣ ಇಲ್ಲಿ ಪ್ರಸನ್ನ ಅವರ ಎರಡನೇ ಅವತಾರನ ನೋಡೇ ಬಿಟ್ರ. ಭರತ್ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಅಮ್ಮ ಅರುಂಧತಿಯನ್ನು ಸತ್ಯ ಗೊತ್ತಾಗೇ ಬಿಡ್ತಾ. ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ನಿಜವಾಗ್ಲೂ ಕೂಡ ಭರತನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ, ಭರತ್ ಕೂಡ ಅಣ್ಣನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಅರುಂಧತಿ ಮಾತ್ರ ತನ್ನ ಮಗನ ಮೇಲಿನ ಪ್ರೀತಿಯ ವ್ಯಾಮೋಹಕ್ಕೆ ಸಿಕ್ಕಿ, ಜೊತೆಗೆ ತಮ್ಮನ ಮೇಲಿನ ಪ್ರೀತಿ ಅವರನ್ನ ಇಲ್ಲಿ ರಕ್ಕಸಿ ಆಗುವ ಹಾಗೆ ಮಾಡಿದ ಅಂತಾನೆ ಹೇಳ್ಬೋದು. ಇಲ್ಲಿ ಅರುಂಧತಿ ಮತ್ತೆ ಅನುರಾಧ ಹಾಗೆ ಪ್ರಸನ್ನ ಮೂವರ ನಡುವೆ ಯಾವುದೋ ಒಂದು ರಹಸ್ಯ ಅಡಗಿದೆ. ಆ ಒಂದು ರಹಸ್ಯ ರಿವೀಲ್ ಆದ್ರೆ ಇಲ್ಲಿ ಅರುಂಧತಿಯ ದ್ವೇಷ ಯಾತಕ್ಕೆ ಅನ್ನೋ ಸತ್ಯ ರಿವೀಲ್ ಆಗತ್ತಾ. ಆದ್ರೆ ಇನ್ನೂ ಕೂಡ ಆ ಗುಟ್ಟು ಹಾಗೆ ಇದೆ. ಅದ್ರ ನಡುವೆ ಇಲ್ಲಿ ಕರ್ಣನ ಮೇಲೆ ಅಟ್ಯಾಕ್ ಮಾಡುವುದಾಗಿ ಅರುಂಧತಿ ಹೇಳ್ತಾರೆ. ಇದರಿಂದ ಅನುರಾಧ ಭಯಭೀತರಾಗಿದೆ. ಹೋಗಿ ನೋಡಿದ್ರೆ ಅಲ್ಲಿ ಅಟ್ಯಾಕ್ ಆಗಿರುವುದು ಕರ್ಣನ ಮೇಲೆಲ್ಲ ಭರತ್ ಮೇಲೆ. ಇದರಿಂದವಾಗಿ ನಿಜವಾಗ್ಲೂ ಆ ಅನುರಾಧ ಅವ್ರಿಗೆ ಶಾಕ್ ಆಗತ್ತ. ಅರುಂಧತಿ ರೀತಿಯ ಅನುರಾಧ ಹಾಗೆ ಬಿಡದೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಾರೆ. ಅದರ ನಡುವೆ ಮನೆಗೂ ಕೂಡ ವಿಷಯ ತಿಳಿಯತ್ತೆ. ಇದರ ನಡುವೆ ಅರುಂಧತಿಗೆ ನೀನು ಒಂದು ತಾಯಿನ ಸ್ವಂತ ಮಗನ ಮೇಲೆ ಅಟ್ಯಾಕ್ ಮಾಡಿಸಿದ್ಯಲ್ಲ ಅಂತ ಕೂಡ ಅನುರಾಧ ಅವರು ಕೆಂಡಾಮಂಡಲ ಆಗ್ತಾರೆ. ಈ ವಿಷಯ ಕೇಳ್ತಿದ್ದಾಗೆ ಇಡೀ ಮನೆಯವರ ಜೊತೆ ಅನುರಾಧ ಅನು ಅರುಂಧತಿ ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಇವರೆಲ್ಲ ಕೂಡ ಬರ್ತಿದ್ದಾಗೆ ಅನುರಾಧ ಅಲ್ಲೇ ಅವಸ್ಕೊಂಡ್ಬಿಡ್ತಾರೆ. ಇದರ ನಡುವೆ ಅರುಂಧತಿ ಅವರು ನಿಜವಾಗ್ಲೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಪ್ರಸನ್ನ ಸಮಾಧಾನ ಪಡಿಸ್ತಿದ್ದಾರೆ, ನನ್ನ ಮಗನ ನಾನೇ ಇಂಥ ಅಪಾಯಕ್ಕೆ ನುಗ್ಬಿಟ್ನಲ್ಲ ಅಂತ ಹೇಳಿ. ಈ ಕಡೆ ಕಾರಣ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನನ್ನ ತಮ್ಮನ ಮೇಲೆ ಅಟ್ಯಾಕ್ ಮಾಡಿದವರು ತಪ್ಪಿಸ್ಕೊಳ್ಳೇಬಾರ್ದು, ಯಾರು ನನ್ನ ತಮ್ಮನ ಮೇಲೆ ಅಟ್ಯಾಕ್ ಮಾಡಿದ್ದು ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ ಬ್ರಹ್ಮಕುಮಾರ್ ಅಂತ ಹೇಳ್ತಾರೆ. ಹಾಗೆ ಬ್ರಹ್ಮಕುಮಾರ್ ಕೂಡ ತಿಳ್ಕೊಂಡಿದ್ದೆ. ಇತ್ತ ಕಡೆ ಕರ್ಣಂಗೆ ಯಾರೋ ಒಬ್ರು ಭರತ್ ಸರ್ ಅಲ್ಲಿ ಹೋಗೋಕ್ಕೂ ಮುನ್ನ ಹೋಗಿದ್ರಂತ. ನಿಜ ಹೇಳ್ಬೇಕು ಅಂದ್ರೆ ನೀವ್ ಆ ಜಾಗಕ್ಕೆ ಹೋಗ್ಬೇಕಾಗಿತ್ತು, ನಾನ್ ಭರತ್ ಸರ್ನ ಬೇಡ ಅಂತ ಹೇಳ್ದೆ, ಆದ್ರೂ ಕೂಡ ಅಣ್ಣಂಗೆ ಹುಷಾರಿಲ್ಲ, ಅಣ್ಣ ಹೋಗ್ಲಿ ನಾನು ಆ ಜಾಗಕ್ಕೆ ಹೋಗ್ತೀನಿ ಅಂತ ಭರತ್ ಅವರು ಹೋದ್ರು. ಹಾಗಾಗಿ ನಿಮ್ಮ ಮೇಲೆ ಆಗಿರೋ ಅಟ್ಯಾಕ್ ಅವ್ರ ಮೇಲೆ ಆಗಿದೆ ಅಂತ ಅನ್ನಿಸ್ತದ ಸರ್ ಅಂತ ಹೇಳಿ ಬ್ರಹ್ಮಕುಮಾರಿ ಹೇಳ್ತಿದ್ದಾಗ ಈ ಕಡೆ ಯಾವುದೇ ಕಾರಣಕ್ಕೂ ಅವ್ನು ಯಾರು ಅನ್ನೋದನ್ನ ಪತ್ತೆ ಹಚ್ಚದೆ ಬಿಟ್ಕೂಡ್ದು, ನನಗೆ ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಅವ್ರು ಯಾರು ಅಂತ ಗೊತ್ತಾಗ್ಬೇಕು. ಖಂಡಿತ ನನ್ನ ತಮ್ಮನ ಮೇಲೆ ಅಟ್ಯಾಕ್ ಮಾಡ್ದವ್ನ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಬ್ರಹ್ಮಕುಮಾರ್ಗೆ ತಿಳಿಸ್ತಾರೆ. ಇದ್ರ ನಡುವೆ ಅರುಂಧತಿ ತನ್ನ ಮಗನ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟ, ನನ್ನ ಮಗನ್ಗೆ ನಾನೇ ಇಂಥ ಅಪಾಯಕ್ಕೆ ತಳ್ಬಿಟ್ಟ ಅಂತ ತನ್ನನ್ ತಾನೇ ಶಪಿಸ್ಕೋತಿದ್ದಾರೆ, ತನಗ್ ತಾನೇ ಹೊಡ್ಕೋತಿದ್ದಾರೆ. ಆ ಒಂದು ಟೈಮಲ್ಲಿ ಸಾಹಿತ್ಯ ಅಲ್ಲಿಗೆ ಬಂದಿದ್ದೆ, ಏನ್ ಮಾಡ್ತಿದ್ರ ಅತ್ತೆ, ನೀವ್ ಹೇಗೆ ಭರತ್ ಅವರ ಸ್ಥಿತಿ ಕಾರಣ ಆಗ್ತೀರಾ ಅಂತ ಕೇಳ್ತಿದ್ದಾಗ, ಅದು ನಾನು ನನ್ನ ಮಗನ ಮೇಲೆ ಅಷ್ಟಾಗಿ ಕಾಳಜಿ ತೋರಿಸದಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ ಅಂತ ಹೇಳಿ ನಾನು ಈ ರೀತಿ ನನ್ನ ನಾನೇ ಶಪಿಸ್ಕೋತಾ ಇದ್ದೀನಿ ಅಂತ ಹೇಳಿ ಅರುಂಧತಿ ಹೇಳ್ತಾರೆ. ನೀವು ಕಾಳಜಿ ಮಾಡದೇ ಇರೋದಕ್ಕೂ ಅವ್ರಿಗೆ ಈ ರೀತಿ ಆಗೋದಕ್ಕೂ ಏನು ಸಂಬಂಧ ಆತ ಅಂತ ಸಾಹಿತ್ಯ ಪ್ರಶ್ನೆ ಮಾಡ್ತಿದ್ದಾಗೆ ಅರುಂಧತಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಪ್ರಸನ್ನ ಅಲ್ಲಿಗೆ ಬರ್ತಾರೆ. ಬಂದಿದ್ದೆ ಅಯ್ಯೋ ಅವರು ಸ್ವಲ್ಪ ಗಾಬರಿ ಆಗಿದ್ದಾರೆ, ಇಲ್ಲಿ ಭರತ್ನ ಕಾಳಜಿ ಮಾಡಿ ಹೋಗಬೇಡ ಗೀಗ್ಬೇಡ ಅಂತ ತಡ್ತಿದ್ದಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ ಅಂತ ಅವ್ರು ಸ್ವಲ್ಪ ನೊಂದ್ಕೋತಿದ್ದಾರೆ ಅಷ್ಟೇ. ಅಕ್ಕ ಅಲ್ಲಿ ಭರತ್ಗೆ ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾರೆ. ಆಲ್ರೆಡಿ ಅಲ್ಲಿ ಭರತ್ಗೆ ಪ್ರಜ್ಞೆ ಬಂದಿರತ್ತೆ. ಕರ್ಣ ಹೋಗಿ ಭರತ್ ಜೊತೆ ಮಾತಾಡ್ತಿರ್ತಾರೆ. ಅಲ್ಲಿಗೆ ಅರುಂಧತಿ ಕೂಡ ಹೋಗ್ತಾರೆ. ಈ ಕಡೆ ಸಾಹಿತ್ಯಗೆ ಯಾಕೆ ಏನು ನಡೀತು, ಇವ್ರು ಯಾಕೆ ಹೊಡ್ಕೋತಿದ್ರು, ಇವ್ರು ಹೇಗೆ ಕಾರಣ ಆಗ್ತಾರೆ ಅನ್ನೋ ಸಾಕಷ್ಟು ಕನ್ಫ್ಯೂಷನ್ಸ್ ಸಾಹಿತ್ಯ ತಲೆಯಲ್ಲಿರುತ್ತೆ. ನಡುವೆ ಸಾಹಿತ್ಯ ಕೂಡ ಆ ಒಂದು ವಾರ್ಡ್ಗೆ ಹೋಗ್ತಾರೆ. ಈ ಕಡೆ ಭರತ್ಗೆ ಯಾಕೆ ಭರತ್ ಈ ರೀತಿ ನನ್ನ ಜಾಗಕ್ಕೆ ಹೋಗಿ ನೀನು ಇಂಥ ಅವಸ್ಥೆ ಮಾಡಿಕೊಂಡೆ ಅಂದಾಗ, ಅಣ್ಣ ನೀನು ಚೆನ್ನಾಗಿರ್ಬೇಕಣ್ಣ, ನೀನಿದ್ರೆ ನನ್ನನ್ನು ನೋಡ್ಕೋತೀಯ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದ, ನಿನಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ಅಪಾಯ ನಿನ್ನ ಹತ್ರ ಬರುವುದಕ್ಕೆ ನಾನು ಬಿಡುವುದಿಲ್ಲ ಅಂತ ಭರತ್ ಹೇಳ್ತಿದ್ದಾಗೆ ಈ ಕಡೆ ಅರುಂಧತಿಗೆ ಏನಪ್ಪ ಇದು, ನಾನು ಇವನ್ ಕತೆ ಮುಗಿಸ್ಬೇಕು ಅಂದ್ಕೊಂಡ್ರೆ ನನ್ನ ಮಗ ಇವನ ಮೇಲೆ ಜೀವನೇ ಇಟ್ಕೊಂಡಿದ್ದಾನಲ್ಲ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಅನು ಅನುರಾಧ ಅವ್ರು ಕೂಡ ಆ ವಾರ್ಡ್ ಹೊರಗಡೆನೆ ನಿಂತ್ಕೊಂಡಿದ್ದಾರೆ. ಏನಿದು, ಅಮ್ಮ ನೋಡಿದ್ರೆ ನನ್ನ ಮಗನ ಜೀವ ತೆಗಿಬೇಕು ಅಂತಿದ್ದಾಳೆ, ಆದರೆ ಇಲ್ಲಿ ಭರತ್ ನೋಡಿದ್ರೆ ಅಣ್ಣನ ಜೀವನ ಕಾಪಾಡಬೇಕು ಅಂತಿದ್ದಾರೆ. ಎಂಥ ಮಗನ್ ಎಂಥ ಅಮ್ಮಂಗೆ ಎಂಥ ಮಗ ಹುಟ್ಟಿದ್ದಾರೆ ಅಂತ ಹೇಳಿ ಅನುರಾಧ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಹಿಂದಕ್ಕೆ ತಿರುಗ್ತಿದ್ದಾಗೆ ಅನುರಾಧ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ಇದನ್ನ ಗಮನಿಸಿದ ಸಾಹಿತ್ಯ ಹೋಗಿ ಹುಡ್ಕೊಂಡು ಹೋಗಿದ್ದೆ. ಅರುಣ್ ಅನುರಾಧ ಮೇಡಮ್ ನೀವು ಇಲ್ಲಿ, ನೀವು ಹೇಗಿಲ್ಲಿ ಅಂತ ಕೇಳಿದಕ್ಕೆ ನಂಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಬಂದೆ ಅಷ್ಟೇ, ಅಲ್ಲೇ ನಿಮ್ಮನ್ನು ನೋಡಿದೆ ಅಲ್ವಾ, ನೋಡ್ತಿದ್ದೆ ಅಷ್ಟೇ ಅಂತ ಅನುರಾಧ ಅವರು ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ನರ್ಸ್ ಬರ್ತಾರೆ. ಮೇಡಮ್ ನೀವು ಒಬ್ರನ್ನ ಅಡ್ಮಿಟ್ ಮಾಡಿದ್ರಲ್ವಾ, ಅವ್ರಿಗೆ ಪ್ರಜ್ಞೆ ಬಂದಿದೆ ಅಂತಿದ್ದಾಗೆ ಮೇಡಮ್ ನೀವಾ ಭರತ್ ಅವ್ರನ್ನ ಅಡ್ಮಿಟ್ ಮಾಡಿದ್ದು ಅಂತ ಸಾಹಿತ್ಯ ಕೇಳಿದ್ದಕ್ಕೆ ಹೌದು ಅಂತ ಹೇಳಿ ಇಲ್ಲಿ ಅನುರಾಧ ಹೇಳ್ತಾರೆ. ಮೇಡಮ್ ನಿಮಗೆ ಹೇಗೆ ಗೊತ್ತಾಯಿತು ಈ ರೀತಿ ಅಟ್ಯಾಕ್ ಆಗಿದೆ ಅಂತ? ನೀವು ಕಾಲ್ ಕೂಡ ಮಾಡಿ ಕರ್ಣ ಅವ್ರನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಕಳಿಸ್ಬೇಡಿ ಅಂದರೆ ಆನಂತರ ಈ ರೀತಿ ಆಗಿತ್ತು, ಇವೆಲ್ಲ ವಿಷಯ ನಿಮಗೆ ಹೇಗೆ ಗೊತ್ತಾಗುತ್ತಾ ಮೇಡಮ್ ಅಂತ ಕೇಳ್ತಿದ್ರೆ ದಯವಿಟ್ಟು ಸಾಹಿತ್ಯ ನನಗೇನೂ ಗೊತ್ತಿಲ್ಲ, ಸುಮ್ಮನೆ ಏನೂ ಕೇಳಬೇಡ ಅಂತ ಸಾಹಿತ್ಯಗೆ ಅನುರಾಧ ಅವರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸಾಹಿತ್ಯ ಮಾತ್ರ ಬಿಡ್ತಾನೆ ಇಲ್ಲ. ಅದಕ್ಕೆ ಇಲ್ಲಿ ಅನುರಾಧ ಅವರು ನಿನ್ನ ಈ ಸತ್ಯ ತಿಳ್ಕೊಳ್ಳೋ ಭರದಿಂದಾನೆ ಇಷ್ಟೆಲ್ಲ ಆಗಿರೋದು ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ ಮೇಡಮ್ ಅಂದಾಗ ನಾನು ಅವತ್ತೇ ಹೇಳಿದ್ದೆ ಅಲ್ವಾ ನಿನಗೆ, ಸುಮ್ಮನೆ ಇದ್ಬಿಡು, ಇಲ್ಲ ಅಂದರೆ ಖಂಡಿತ ಅಪಾಯಗಳು ಸಂಭವಿಸುತ್ತೆ ಅಂತ ನೋಡಿದ್ಯಾ, ಅದರಿಂದನೇ ಇದಾಗಿರೋದು ಅಂತ ಹೇಳ್ತಾರೆ. ಈ ಕಡೆ ಬ್ಲ್ಯಾಕ್ ರೋಸೇ ಇದೆಲ್ಲ ಮಾಡ್ತಿರೋದು ಅಂದಾಗ ಬ್ಲ್ಯಾಕ್ ರೋಸಾ, ಬ್ಲ್ಯಾಕ್ ರೋಸ್ ನಿಮಗೆ ಗೊತ್ತಿದೆಯಾ? ಹಾಗಿದ್ರೆ ಬ್ಲ್ಯಾಕ್ ರೋಸ್ ಇದನ್ನೆಲ್ಲ ಮಾಡ್ತಿದ್ದಾರೆ ಅನ್ನೋ ವಿಷಯ ನಿಮ್ಗೆ ಹೇಗೆ ಗೊತ್ತಾಯಿತು? ಬ್ಲ್ಯಾಕ್ ರೋಸ್ ಯಾಕೆ ನಿಮಗೆ ತಿಳಿಸಿದ್ರು ಅನ್ನೋ ಸಾಕಷ್ಟು ಪ್ರಶ್ನೆಗಳನ್ನ ಇಲ್ಲಿ ಸಾಹಿತ್ಯ ರೇಸ್ ಮಾಡಿದಾಗ, ಯಾಕೆ ಅಂದರೆ ಆ ಬ್ಲ್ಯಾಕ್ ರೋಸಿಂದಾನೇ ನಾನು ಕೂಡ ಮನೆಯಿಂದ ಹೊರಗಡೆ ಬಂದಿದ್ದು, ನನ್ನನ್ನು ಮನೆಯಿಂದ ಹೊರಗಡೆ ಬರುವುದಕ್ಕೆ ಹಾಗೆ ಭರತ್ ಮೇಲೆ ಅಟ್ಯಾಕ್ ಮಾಡಿದ್ದು ಎರಡು ಕೂಡ ಬ್ಲ್ಯಾಕ್ ರೋಸೆ. ಕರ್ಣನ ಮೇಲೆ ಅಟ್ಯಾಕ್ ಆಗಬೇಕಿತ್ತು, ಅದು ಭರತ್ ಮೇಲೆ ಆಯಿತು ಅಂತ ಎಲ್ಲ ವಿಷಯನೂ ಕೂಡ ಇಲ್ಲಿ ಅನು ಅನುರಾಧ್ ಅವರು ಸಾಹಿತ್ಯಗೆ ಹೇಳ್ತಾರೆ. ಇಲ್ಲಿ ಸಾಹಿತ್ಯ ನಿಜವಾಗ್ಲೂ ಕನ್ಫ್ಯೂಷನ್ ಆಗ್ತಿದ್ದಾಳೆ, ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆದರೂ ದಯವಿಟ್ಟು ಸುಮ್ಮನಿದ್ಬಿಡು, ಅದು ತಿಳ್ಕೊತೀನಿ ಇದು ತಿಳ್ಕೊತೀನಿ ಅಂತ ಹೋಗಿ ಅಪಾಯನ ತಂದಿಡಬೇಡ ಅಂತ ಹೇಳಿ ಅನುರಾಧ ಹೋಗ್ಬಿಡ್ ಹೋಗ್ಬಿಡ್ತಾರೆ. ಜೊತೆಗೆ ಇತ್ತ ಕಡೆ ಸಾಹಿತ್ಯಗೆ ಆಗಿದ್ದೆಲ್ಲ ನೆನ್ಪು ಮಾಡ್ಕೊತಿದ್ದಾಳೆ. ನಾನು ಫೋಟೋ ಕಳಿಸಿಲ್ಲ, ಅದರಲ್ಲಿ ಫೋಟೋ ಹೋಯಿತು, ಜೊತೆಗೆ ಮನೇಲಿ ಜಗಳ ಆಗಿದ್ದು, ಜೊತೆಗೆ ಇಲ್ಲಿ ಕರ್ಣಂಗೆ ಹೆಚ್ಚು ಕಡಿಮೆ ಆಗೋದ್ರ ಬದಲು ಭರತ್ ಮೇಲೆ ಅಟ್ಯಾಕ್ ಆಗಿದ್ದು ಎಲ್ಲವನ್ನೂ ಕೂಡ ಗಮನಿಸದೆ ನಿಜವಾಗ್ಲೂ ಸಾಹಿತ್ಯಗೆ ಅನು ಅರುಂಧತಿ ಮೇಲೆ ಡೌಟ್ ಶುರು ಆಗಿದೆ. ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಡೌಟ್ ಬರ್ತಿದ್ದಾಳೆ, ಆಯಿ ಮೇಲೆ, ವನಜ ಅವ್ರ ಮೇಲೆ, ಎಲ್ಲರ ಮೇಲೂ ಕೂಡ ಡೌಟ್ ಬರ್ತಿದ್ದಾಳೆ ಅವ್ರು. ಹಾಗೆ ಇಲ್ಲಿ ಭರತ್ ಕೂಡ ಡಿಸ್ಚಾರ್ಜ್ ಆಗೋ ಸಾಧ್ಯತೆ ಇದೆ. ಅದರ ನಡುವೆ ಈ ಕಡೆ ಕರ್ಣಂಗೆ ಬ್ರಹ್ಮ ಅವರು ಕಾಲ್ ಮಾಡಿದೆ, ಅಡ್ರೆಸ್ ಸಿಕ್ತು ಅಂತ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಬ್ರಹ್ಮ ಅವರ ಜೊತೆ ಕರ್ಣ ವ್ಯಕ್ತಿನ ಹುಡುಕೊಂಡು ಹೊರಟಿದ್ದಾರೆ. ಬಟ್ ಅದಕ್ಕೆ ಟೈಮಿಗೆ ಸರಿಯಾಗಿ ಅಲ್ಲಿಗೆ ಪ್ರಸನ್ನ ಬೇರೆದೇ ವೇಷದಲ್ಲಿ ಪ್ಯಾಂಟ್ ಶೂಟ್ ಹಾಕೊಂಡಿದ್ದ ರಬ್ಬಲಾಗಿ ಎಂಟ್ರಿ ಕೊಡ್ತಿದ್ದಾರೆ ಆ ಮನೆಗೆ. ಅದನ್ನು ನೋಡಿದೆ, ಸರ್ ಇದು ನಿಮ್ಮ ಮಾವ ಪ್ರಸನ್ನ ಕುಮಾರ್ ಅಲ್ವಾ ಅಂತ ಬ್ರಹ್ಮ ಅವರು ಹೇಳ್ತಿದ್ರೆ, ಹೌದಲ್ವಾ, ಮಾವ ಯಾಕೆ ಈ ವಿಷಯದಲ್ಲಿ ಇಲ್ಲಿ ಹೋಗ್ತಿದ್ದಾರೆ ಇವನ್ ಮನೆಗೆ ಅಂತ ಅನ್ಕೊಂಡಿದ್ದೆ. ಕರ್ಣ ಮತ್ತು ಬ್ರಹ್ಮ ಅವರು ತುಂಬ ಸೈಲೆಂಟ್ ಆಗಿ ಮನೆ ಹತ್ರ ಕಿಟಕಿ ಹತ್ರ ಹೋಗಿದೆ, ಒಳಗೆ ಏನಾಗ್ತದೆ ಅಂತ ಗಮನಿಸ್ತಿದ್ದಾರೆ. ಆ ಕಡೆ ಪ್ರಸನ್ನ ಕೂಡ ಹೋಗಿದ್ದೆ, ಆ ವ್ಯಕ್ತಿಯನ್ನ ಇಟ್ಕೊಂಡು ನಾವು ನಿನ್ನನ್ನು ಅಟ್ಯಾಕ್ ಮಾಡುವ ಅಂತ ಹೇಳಿದ್ದು ಕರ್ಣನ ಮೇಲೆ, ಆದರೆ ನೀನು ಅಟ್ಯಾಕ್ ಮಾಡಿರೋದು ಭರತ್ ಮೇಲೆ ಅಂತ ಹೇಳ್ತಿದ್ದಾಗ ನಿಜವಾಗ್ಲೂ ಶಾಕ್ ಆಗ್ತದೆ ಕರ್ಣಂಗೆ. ಮಾವನ ರಿಯಲ್ ಫೇಸ್ ರಿವೀಲ್ ಆಗಿದೆ ಕರ್ಣನ್ ಮುಂದೆ. ಆತ ಕಡೆ ಅರುಂಧತಿ ಅವರು ಎಲ್ಲಿ ಹೋದ ಈ ಪ್ರಸನ್ನ ಅಂತ ಹೇಳಿ ತುಂಬಾನೇ ಚುಡಪಡಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಪ್ರಸನ್ನ ಕೈಗೆ ಸಿಕ್ಕಿ ಬಿದ್ದಿದ್ದಾಯ್ತು ಕರ್ಣನ ಕೈಗೆ. ಹಾಗಿದ್ರೆ ಪ್ರಸನ್ನ ಜೊತೆ ಅರುಂಧತಿ ಕೂಡ ಸಿಕ್ಕಿ ಬೀಳುವ ಚಾನ್ಸಸ್ ಇದೆಯಾ? ಫೈನಲಿ ಅರುಂಧತಿಗೆ ಕೆಡ್ಡ ತೋಡೆ ಬಿಡ್ತಾರ ಕರ್ಣ? ಹಾಗಿದ್ರೆ ಅರುಂಧತಿ ನಿಜವಾಗ್ಲೂ ಕೂಡ ಏನು ಎಂತು ಆಕೆಯ ರಿಯಲ್ ಫೇಸ್ ಏನು ಅನ್ನೋದು ಇಡೀ ಮನೆಯವರ ಮುಂದೆ ಬಟಾ ಬಯಲಾಗತ್ತ. ಈ ಕಡೆಗೆ ಕರ್ಣಂಗೆ ಪ್ರಸನ್ನ ಫೇಸ್ ಗೊತ್ತಾಯ್ತು, ಹಾಗಿದ್ರೆ ಅರುಂಧತಿ ರಿಯಲ್ ಫೇಸ್ ಕೂಡ ಗೊತ್ತಾಗತ್ತ? ಅಥವಾ ಅಕ್ಕನ ಬಚಾವ್ ಮಾಡೋದಕ್ಕೆ ಎಲ್ಲವನ್ನ ಕೂಡ ಪ್ರಸನ್ನ ಅವರು ತನ್ನ ಮೇಲೆ ಹಾಕೋತಾರ? ಆ ಕಡೆ ಸಾಹಿತ್ಯ ಕೂಡ ಇದು ಎಲ್ಲದರಿಂದ ಇರ್ತಕ್ಕಂಥದ್ದು ಬ್ಲ್ಯಾಕ್ ರೋಸ್ ಅಂದರೆ ಯಾರು ಅನ್ನೋ ವಿಷಯವನ್ನ ಕಂಡು ಹಿಡಿದಿದ್ದೆ, ಅದೆಲ್ಲವೂ ಕೂಡ ಅರುಂಧತಿ ಅನ್ನೋ ಸತ್ಯವನ್ನ ಹೊರಗೆ ತೆಗಿತಾಳ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.